ಈಗ ಆಲ್ರೆಡಿ ಅಪ್ರೂವ್ ಮಾಡಿದ್ದಾರೆ. ಈ ಕ್ಯಾಬಿನೆಟ್ ಇಪ್ಪತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ತಂದು ಅದನ್ನು ಸರ್ಕಾರ ವತಿಯಿಂದ ಸರ್ಕಾರ ವತಿಯಿಂದನೇ ಕಟ್ಕೊಡ್ಬೇಕಂತ ಅದು ಒಂದು ಕಡೆ ತೀರ್ಮಾನ ತಗೊಂಡಿದ್ದಾರೆ. ಅದ್ರ ಜೊತೆ ಬೆಂಗಳೂರಲ್ಲಿ ನಮ್ಮ ಸರ್ಕಾರ ಏನು ಮಾಡಿದ್ರೆ ನಾನು ಹೇಳಲೇಬೇಕಿಲ್ಲ, ವಸತಿ ಮಂತ್ರಿಯಾಗಿ ನನ್ನ ಇಲಾಖೆ ನಾನು ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಇರುವಾಗ ಒನ್ ಲ್ಯಾಕ್ ಹೌಸಿಂಗ್ ಸ್ಕೀಮ್ ಅಂತ ತಂದರು ಸರ್. ಒನ್ ಲ್ಯಾಕ್ ಹೌಸಿಂಗ್ ಸ್ಕೀಮಲ್ಲಿ ಈ ಬೆಂಗಳೂರು ಸಿಟಿ ನೋಡಿರ್ಬೋದು, ಎತ್ತರದಲ್ಲಿ ಬೆಳೆದ್ಬಿಟ್ಟಿದೆ. ಒಂದು ಕೋಟಿ ಜನಸಂಖ್ಯೆ ಆಗಿದೆ ಅಲ್ಲಿ, ಎತ್ತರದಲ್ಲಿ ಬೆಳೆದಿದೆ. ಆಟೋ ಚಾಲಕರು, ಬೀದಿ ವ್ಯಾಪಾರ ಮಾಡೋರು, ಕೂಲಿ ಮಾಡೋರು ಅಲ್ಲಿ ಜಾಸ್ತಿ. ಅವ್ರಿಗೂ ಒಂದು ಸ್ವಂತ ಸ್ವಂತ ಮನೆ ಆಗಲಿ ಅಂತ ಹೇಳ್ಬಿಟ್ಟು ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಸಾವಿರದ ಇಪ್ಪತ್ತೆಂಟು ಎಕರೆ ಜಾಗ ಸರ್, ಸಾವಿರದ ಇಪ್ಪತ್ತೆಂಟು ಎಕರೆ ಜಾಗ ನಮ್ಮ ರಾಜೀವ್ ಗಾಂಧಿಗೆ ಹ್ಯಾಂಡ್ ಓವರ್ ಮಾಡಿದ್ರು. ಅವ್ರಿಗೆಲ್ಲ ಸರೌಂಡಿಂಗ್ ಬೆಂಗಳೂರು ಸಿಟಿ ಸರೌಂಡಿಂಗಲ್ಲಿ ಅವ್ರಿಗೆಲ್ಲ ಮನೆ ಕಟ್ಕೊಡ್ಬೇಕಂತ ಆರು ಲಕ್ಷನ ನಿಗದಿ ಮಾಡಿದ್ರು ರೇಟ್. ಪ್ರಸಾದ್ ಭಾಯ್ ಅವರೇ, ಆರು ಲಕ್ಷಕ್ಕೆ ಆರು ಲಕ್ಷಕ್ಕೆ ನಿಗದಿ ಮಾಡಿ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತಾ ಇತ್ತು. ಸ್ಟೇಟ್ ಗೌರ್ಮೆಂಟ್ನಿಂದ ಜನರಲ್ ಇದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ. ಬರೀ ಜನರಲ್ ಅವರು ಎರಡೂವರೆ ಲಕ್ಷ ಕೊಟ್ಟರೆ ಅವ್ರ ಮನೆ ಆಗೋದು. ಎಸ್ ಸಿ ಎಸ್ ಟಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟರೆ ಅವ್ರಿಗೆ ಒಂದು ಮನೆ ಬೆಂಗಳೂರು ಸಿಟಿಯಲ್ಲಿ ಅವ್ರ ಸ್ವಂತ ಮನೆ ಆಗೋದು. ಸಿದ್ದರಾಮಯ್ಯ ಇರುವಾಗ ಮಾಡಿ ಒಂದು ಸಾವಿರದ ಇಪ್ಪತ್ತೆಂಟು ಎಕರೆ ಕೊಟ್ಟರು. ಅದಾದಮೇಲೆ ಹದಿನೆಂಟಲ್ಲಿ ನಮ್ಮ ಸರ್ಕಾರ ಬಂದಿಲ್ಲ, ಸಮ್ಮಿಶ್ರ ಸರ್ಕಾರ ಬಂತು. ಇದೇ ಬಸವರಾಜ ಬೊಮ್ಮಾಯಿಯವರು ಬಡವ್ರ ಬಗ್ಗೆ ಎಷ್ಟು ಕಾಲೇಜ್ ಇದೆ ನೋಡಿ. ಇದೇ ಬಸವರಾಜ ಬೊಮ್ಮಾಯಿಯವರು ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ರಿವ್ಯೂ ಮಾಡಿಬಿಟ್ಟು ನಾವೇನು ಆರು ಲಕ್ಷ ನಿಗದಿ ಮಾಡಿದ್ವಿ ರೇಟ್, ಅದಕ್ಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿಬಿಟ್ಟು ಈಕ್ವಲ್ ಟು ಡಬಲ್. ಈಗ ನಮ್ಮ ನಮ್ಗೆ ನಾವು ಮಾಡಿರೋದು ಬಡವರಿಗೆ ಜನರಲ್ ಇದ್ರೆ ಒಂದು ಎರಡೂವರೆ ಲಕ್ಷ ಕೊಟ್ಟರೆ ಅವ್ರ ಮನೆ ಆಗೋದು, ಎಸ್ ಸಿ ಎಸ್ ಟಿ ಇದ್ರೆ ಒಂದು ಲಕ್ಷ ಎಪ್ಪತ್ತು ಸಾವಿರ. ಈಗ ಎಂಟೂವರೆ ಲಕ್ಷ ಅವ್ರು ಕಟ್ಟಬೇಕು, ಎಲ್ಲಿಂದ ಬಡವರು ಕಟ್ತಾರೆ? ಆ ಕೆಲಸಗಳು ಕಾಮಗಾರಿನೂ ಎಲ್ಲ ನಿಂತ್ಬಿಟ್ಟಿತ್ತು, ಯಾರೂ ಬರ್ತಾ ಇಲ್ಲ, ಅಪ್ಲಿಕೇಶನ್ ಇಲ್ಲ, ಯಾವುದಿಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ ಮೊನ್ನೆ ಮುಖ್ಯಮಂತ್ರಿನ ಕೇಳಿದ್ರು, ನಾನು ಒಂದು ಕನಸು ತಗೊಂಡು ಬೆಂಗಳೂರು ಸಿಟಿದು ಏನಾಯ್ತು ಒಂದು ಲಕ್ಷ ಹೌಸಿಂಗ್ ಸ್ಕೀಮ್ ಅಂತ. ನಾನು ಹೇಳ್ದೆ, ಸರ್ ತಾವು ಆರು ಲಕ್ಷ ನಿಗದಿ ಮಾಡಿದ್ದೀರಿ ಅಂತ. ಈ ಬಿ ಜೆ ಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು ರಿವ್ಯೂ ಮಾಡಿ ರಿವ್ಯೂ ಮಾಡಿಬಿಟ್ಟು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಈಕ್ವಲ್ ಡಬಲ್ ಮಾಡಿಬಿಟ್ಟವ್ರೆ. ಯಾರೂ ಮುಂದೆ ಬರ್ತಾ ಇಲ್ಲ ಸರ್. ಪಾಪ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಎರಡು ಲಕ್ಷ ಕೊಡೋದೇ ಕಷ್ಟ, ಅವರು ಎಂಟೂವರೆ ಲಕ್ಷ ಎಲ್ಲಿ ಕೊಡ್ತಾರೆ? ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತಿದ್ದಕ್ಕೆ ಇಮಿಡಿಯೇಟ್ ಮನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ, ಇಲ್ಲ ಒಂದು ಲಕ್ಷ ರೂಪಾಯಿ ನೀನು ಕಡಿಮೆ ಮಾಡು, ಸರ್ಕಾರ ವತಿಯಿಂದ ನಾನು ಕೊಡ್ತೀನಿ ಅಂತ ಹೇಳಿ ಒಂದು ಲಕ್ಷ ಕಡಿಮೆ ಮಾಡಿದ್ರು. ಅವ್ರಿಗೇನು ಮಾಡಿದ್ರು, ಒಂದು ಕೆಲಸ ಮಾಡು, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದ ಒಂದು ಲಕ್ಷ ಕಡಿಮೆ ಮಾಡಿದ್ರೆ ಹತ್ತು ಲಕ್ಷ ಇಪ್ಪತ್ತು ಸಾವಿರ ಆಗ್ತದೆ. ಬೆನಿಫಿಷರಿ ಮೂರು ಲಕ್ಷ ಕಟ್ಬೇ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ಕೊಡ್ತೀವಿ, ಎಂಟು ಲಕ್ಷ ಏನು ಕಟ್ಟಬೇಕು ಅವರು ಬ್ಯಾಂಕಿಂದ ಲೋನ್ ತೊಗೊಳ್ಳಿ ಅಂತ ಸೂಚನೆ ಕೊಟ್ಟರು. ಐದು ಲಕ್ಷ ರೂಪಾಯಿ ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ಅವ್ರನ್ನ ಕರೆದ್ವಿ ನಾವು. ನ್ಯಾಷನಲೈಸ್ ಅವ್ರ ಭಾಳ ದಿನ ನಾವು ಒಂದು ತಿಂಗಳು ಸರ್ಕಸ್ ಮಾಡಿದ್ವಿ ಅದಕ್ಕೆ. ನ್ಯಾಷನಲೈಸ್ ಬ್ಯಾಂಕಲ್ಲಿ ಏನಾಯಿತು, ಸಿಬಿಲ್ ಇಲ್ಲ ಪಾಪ ಬಡವರಿಗೆ. ಯಾವುದೋ ಒಂದು ಟೂ ವೀಲರ್ ಲೋನ್ ತೊಗೊಂಡಿರ್ತಾರೆ, ಮತ್ತೊಂದು ಲೋನ್ ಲೋನ್ ತೊಗೊಂಡಿರ್ತಾರೆ. ಸಿಬಿಲ್ ಇಲ್ಲ ಕಾರಣಕ್ಕೆ ನ್ಯಾಷನಲೈಸ್ ಬ್ಯಾಂಕ್ ಅವ್ರು ಯಾರೂ ಮುಂದೆ ಬಂದಿಲ್ಲ. ಮೊನ್ನೆ ಮುಖ್ಯಮಂತ್ರಿ ತಂದೆ ನಾನು, ಸರ್ ನ್ಯಾಷನಲೈಸ್ ಬ್ಯಾಂಕ್ ಅವ್ರು ಯಾರೂ ಮುಂದೆ ಬರ್ತಾ ಇಲ್ಲ, ಏನಕ್ಕಂದ್ರೆ ಯಾರ್ದು ಸಿಬಿಲ್ ಬರ್ತಾ ಇಲ್ಲ, ಆಲ್ಮೋಸ್ಟ್ ಸಿಬಿಲ್ ಇಲ್ಲ. ಪಾಪ ಯಾವುದೋ ಸಣ್ಣ ಪುಟ್ಟ ಲೋನ್ ತೊಗೊಂಡಿರ್ತಾರೆ ಸರ್, ಒಂದು ಎರಡು ಇನ್ಸ್ಟಾಲ್ಮೆಂಟು ಕಟ್ಟಿಲ್ಲ ಅಂದರೆ ಅವ್ರು ಸಿಬಿಲ್ ಬರಲ್ಲ. ಹಂಗಾಗಿ ನಾವು ಪ್ರೈವೇಟಲ್ಲಿ ತೊಗೊಂಡ್ರೆ ಸರ್ ಹನ್ನೊಂದಿಂದ ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟ್ ಆಗ್ತದೆ. ನ್ಯಾಷನಲೈಸ್ ಬ್ಯಾಂಕ್ ತೊಗೊಂಡ್ರೆ ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಆಗ್ತದೆ. ನ್ಯಾಷನಲೈಸ್ ಬ್ಯಾಂಕ್ ತೊಗೊಂಡ್ರೆ ಅವ್ರಿಗೆ ಇ ಎಮ್ ಐ ಇದೆಯಲ್ಲ ಐದು ಸಾವಿರ ಬರ್ತದೆ ತಿಂಗಳಿಗೆ. ಈಗ ಪ್ರೈವೇಟಲ್ಲಿ ತೊಗೊಂಡ್ರೆ ಎಂಟೂವರೆ ಸಾವಿರ ಆಗ್ತದೆ. ಇಂಟ್ರೆಸ್ಟ್ ಅಮೌಂಟ್ ಡಿಫ್ರೆನ್ಸ್ ಆಗ್ಬಿಡ್ತದೆ.
ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಕ್ಕೆ ಒಂದು ಕೆಲಸ ಮಾಡು, ಅದು ಕ್ಯಾಬಿನೆಟ್ ತಗೊಂಡು ಕ್ಯಾಬಿನೆಟಲ್ಲಿ ಕ್ಯಾಬಿನೆಟಲ್ಲಿ ತಗೊಂಡು ಕ್ಯಾಬಿನೆಟ್ ಕೂತ್ಕೊಂಡು ಚರ್ಚೆ ಮಾಡುವ ಅಂತ ಹೇಳ್ಬಿಟ್ಟು, ಏನು ನ್ಯಾಷನಲೈಸ್ ಬ್ಯಾಂಕ್ ಇತ್ತು ಅಷ್ಟೇ ಬೆನಿಫಿಷರಿ ಕೊಡಬೇಕು, ಏನು ನ್ಯಾಷನಲೈಸ್ ಬ್ಯಾಂಕಲ್ಲಿ ಏನು ಇಂಟ್ರೆಸ್ಟ್ ಇತ್ತು ಅಷ್ಟೇ ಕೊಡಬೇಕು, ಪ್ರೈವೇಟ್ ಬ್ಯಾಂಕಲ್ಲಿ ಜಾಸ್ತಿ ಇದೆಯಲ್ಲ ಅದು ಸರ್ಕಾರದಿಂದ ಬೇರ್ ಮಾಡ್ಬೇಕಂತ ಹೇಳ್ಬಿಟ್ಟು ಕ್ಯಾಬಿನೆಟ್ ತಂದು ಮೊನ್ನೆ ಮುಖ್ಯಮಂತ್ರಿ ಅಪ್ರೂವ್ ಸಾವಿರದ ಆರುನೂರು ಕೋಟಿ ಹನ್ನೆರಡು ಸಾವಿರ ಮನೆಗಳು. ಏನಕ್ಕಪ್ಪ ಇದು ಬಿ ಜೆ ಪಿಯವ್ರು ಮಾಡಿಲ್ಲ? ಸಾವಿರದ ಆರುನೂರು ಕೋಟಿ ಸರ್ ಇಂಟ್ರೆಸ್ಟ್ ಅಮೌಂಟಲ್ಲಿ. ಈಗ ಇಲ್ಲ ಅಪ್ಲಿಕೇಶನ್ ಬಂದ್ಬಿಟ್ಟು ಅದನ್ನು ನಾವು ಫೆಬ್ರವರಿ ಈಗ ಈ ಇದು ಫೆಬ್ರವರಿಲಿ ಕೊನೆಯಲ್ಲಿ ಅದನ್ನು ಒಂದು ಏಳು ಸಾವಿರದ ಎಂಟುನೂರು ಮನೆ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಏನಕ್ಕೆ ಇದು ಬಿ ಜೆ ಪಿಯವ್ರು ಮಾಡಿಲ್ಲ? ಮಾಧ್ಯಮ ಸ್ನೇಹಿತರು ಕೇಳಬೇಕು ಸರ್ ನೀವು. ಇದು ಬಡವ್ರ ಬಗ್ಗೆ ನಾನು ಹೇಳ್ತಾ ಇರೋದು, ಬಡವ್ರು ಒಳ್ಳೇದಾಗಕ್ಕೆ ನಾವು ಪುಣ್ಯ ಕಟ್ಕೊಳ್ಬೇಕು, ಬಡವ್ರ ಸೇವೆ ಮಾಡಿ ಮಾಡ್ಬೋದಾಗಿತ್ತಾನೆ ಬಿ ಜೆ ಪಿ. ಏನಕ್ಕೆ ಆರು ಸಾವಿರ ಇದ್ದಿತ್ತು, ಏನಕ್ಕೆ ಹನ್ನೊಂದು ಸಾವಿರದ ಇಪ್ಪತ್ತು ಲಕ್ಷ ಮಾಡಿದ್ರು?
ಬಿಜೆ ಅಲ್ಲ, ಬಿಜೆಪಿ ಕೇಳಿ ಏನಿದ ಸರ್, ನಲ್ವತ್ತೆರಡು ಸಾವಿರ ಮನೆ ಕಟ್ಟಿಲ್ಲ ಅವರು ಸುಳ್ಳು ಹೇಳಕತ್ತಾರ ಅಂತ ಹೇಳಕತ್ತಾರ ಸರ್.
ರೀ ಗುರು ಕೇಳ್ರಿ ಕೇಳ್ರಿ, ಅಶೋಕ್ ಅವ್ರಿಗೆ ನಾನು ಓಪನ್ ಸವಾಲ್ ಹಾಕಿದ್ದೀನಿ, ಇವತ್ತು ಓಪನ್ ಸವಾಲ್ ಹಾಕ್ತೀನಿ ನಾನು.
ಈಗ ಮೊನ್ನೆ r ashok ಅವರು ಹೇಳಿದ್ರು.
ಅವ್ರು ಎಲ್ಲಿ ಹೇಳ್ತಾರೆ ಬರ್ತೀನಿ ನಾನು. ಏನು ಮಿನಿಟ್ ಕೇಳಿ, ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡ್ತೀನಿ. ಈ ಡಾಟಾ ಇದೆ, ಎಲ್ಲೆಲ್ಲಿ ನಲ್ವತ್ತೆರಡು ಸಾವಿರ ಓಪನ್ ಅಶೋಕ್ ಅವ್ರಿಗೆ ಸವಾಲ್, ಓಪನ್ ಅಶೋಕ್ ಅವ್ರಿಗೆ ಸವಾಲಿದು ಡಾಟಾ ಇದೆ. ಎಲ್ಲೆಲ್ಲಿ ಮನೆಗಳು ಕಟ್ಟಿದೀವಿ, ಎಲ್ಲೆಲ್ಲಿ ಕೊಡ್ತಾ ಇದ್ದೀವಿ ಅಂತ ಡಾಟಾ ಇದೆ. ಅಲ್ಲಿ ಹೋಗಿ ಅವ್ರು ನೋಡಲಿ, ಏನಾದ್ರು ಹೆಚ್ಚು ಕಡಿಮೆ ಏನಾರು ಆಗಿದ್ರೆ ಅವ್ರು ಹೇಳಿದ್ದು ನಾನು ಕೇಳಕ್ಕಿದ್ದ. ಅದ್ರ ಜೊತೆಯಲ್ಲಿ ಬಿ ಜೆ ಪಿಯವ್ರಿಗೆ ನಾನು ಓಪನ್ ಸವಾಲ್ ಹಾಕಿದ್ದೀನಿ. ಅಕ್ಟೋಬರ್ ಆರನೇ ತಾರೀಕು ಕೊಪ್ಪಳ ಫಂಕ್ಷನಲ್ಲಿ ನಾನು ಸವಾಲ್ ಹಾಕಿದ್ದೀನಿ ಬಿ ಜೆ ಪಿಗೆ. ಪಾಪ ಸೋಮಣ್ಣ ಅವ್ರು ಇದ್ರು, ವಸತಿ ಮಂತ್ರಿ ಆಗಿ ಸೋಮಣ್ಣ ಭಾಳ ಪ್ರಯತ್ನ ಮಾಡಿದ್ರು. ಅವ್ರ ಬಡವ್ರ ಬಗ್ಗೆ ಕಾಳಜಿ ಇತ್ತು ಸೋಮಣ್ಣನಿಗೆ. ಯಡಿಯೂರಪ್ಪ ಅಂತವನು ಪ್ರಯತ್ನ ಮಾಡಿದ್ರು, ಇಲ್ಲ ಬಡವ್ರು ದುಡ್ಡು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ನಾವೇ ಸರ್ಕಾರ ವತಿಯಿಂದ ಕಟ್ಟಬೇಕಂತ ಭಾಳಷ್ಟು ಸೋಮಣ್ಣ ಅವರು ಯಡಿಯೂರಪ್ಪ ಅಂತನೂ ಪ್ರಯತ್ನ ಮಾಡಿದ್ರು, ಬಸವರಾಜ ಬೊಮ್ಮಾಯಿ ತವನು ಪ್ರಯತ್ನ ಮಾಡಿದ್ರು. ಅವ್ರು ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ಆಗಲಿಲ್ಲ, ಪ್ರಯತ್ನ ಮಾಡಿದ್ರು, ಇಲ್ಲ ಅಂತ ಇಲ್ಲ. ಅವ್ರು ಏನಾರು ಬಿ ಜೆ ಪಿ ಅವಧಿದಲ್ಲಿ ಸ್ಲಮ್ ಬೋರ್ಡಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ನಾನು ಇವತ್ತೇ ರಾಜಕೀಯದಿಂದ ನಿರ್ವೃತ್ತಿ ತಗೊಂತೀನಿ, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಸಾಬೀತು ಪಡಲಿ. ಏನಕ್ಕೆ ಸಾಬೀತು ಪಡ್ತಾ ಇಲ್ಲ ಅವರು? ಓಪನ್ ಸವಾಲ್ ಹಾಕಿದ್ದೀನಿ ನಾನು, ನಾನು ಬೇರೆಯವ್ರ ಹಂಗಲ್ಲ, ಮುಖ್ಯಮಂತ್ರಿ ಮುಂದೆನೇ ಈ ಮಾತನ್ನ ಹೇಳಿದ್ದೀನಿ ನಾನು. ಒಂದ್ ಮನೆ ರೀ, ಒಂದ್ ಮನೆ ಏನಾರು ಕೊಟ್ಟಿದ್ರೆ ಸ್ಲಮ್ ಬೋರ್ಡಲ್ಲಿ ಪಾಪ ಸೋಮಣ್ಣ ಅವ್ರು ಪ್ರಯತ್ನ ಮಾಡಿದ್ರು, ಬಡವ್ರ ಬಗ್ಗೆ ಅವ್ರ ಕಾಲೇಜ್ ಇತ್ತು. ಒಂದ್ ಮನೆ ಸ್ಲಮ್ ಬೋರ್ಡಲ್ಲಿ ಏನಾರು ಎರಡ್ ಸಾವಿರದ ಹತ್ತೊಂಬತ್ತಿಂದ ಇಪ್ಪತ್ತ್ಮೂರುವರೆಗೂ ಒಂದ್ ಮನೆ ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿರ್ವೃತ್ತಿ ತಗೊಂತೀನಿ, ಬನ್ನಿ. ಯಾವ ಬೇಕು ಈಗ ವಿರೋಧ ಪಕ್ಷ ನಾಯಕರಿದ್ದಾರೆ, ಅವ್ರು ಕೇಳೋದು ಹಕ್ಕಿದೆ, ಕರೀಲಿ, ನಮ್ಮನ್ನ ಚೇರ್ಮನ್ನ ಕರೀಲಿ. ಈ ಮನೆಗಳು ಕೊಡ್ತಾ ಇಲ್ಲ ನಲ್ವತ್ತೆರಡು ಸಾವಿರ ಮನೆಯಲ್ಲಿ ಲೈಫ್ ತೋರಿಸ್ಬೇಕಾ, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ತೋರಿಸ್ತೀವಿ, ಇಲ್ಲ ನೀವು ಹೋಗ್ಬೇಕಾ ಸ್ಪಾಟ್ ಹೋಗ್ಬೇಕಾದ್ರೆ ಯಾವ ಸ್ಪಾಟ್ ಹೋಗ್ಬೇಕು ಅಂತ ನಾವು ಸಿದ್ಧ. ಮಾತಾಡ್ಲಿ, ಬರಲಿ.
ಈ ಎಸ್ ಸಿ ಎಸ್ ಟಿ ಅನುದಾನನ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ಡೈವರ್ಟ್ ಮಾಡಿದ್ದಾರೆ. ಮತ್ತು ಈ ಎಸ್ ಸಿ ಎಸ್ ಟಿ ಅವರು ಅಭಿವೃದ್ಧಿನೂ ಕುಂಠಿತ ಆಗಿದೆ ಅಂತ ಆರೋಪ.
ಯಾವ ಅಭಿವೃದ್ಧಿನೂ ಕೊಂದಾಗ್ತಾ ಇಲ್ಲ, ಎಲ್ಲ ಅಭಿವೃದ್ಧಿ ಕೆಲಸ ನಡೀತಾ ಇದೆ. ಎಸ್ ಸಿ ಎಸ್ ಟಿ ನಡೀತಾ ಇದೆ, ಅಲ್ಪಸಂಖ್ಯಾತ ನಡೀತಾ ಇದೆ, ಬೇರೆ ನಡೀತಾ ಇದೆ. ನಾನು ಹೇಳಿಲ್ಲ ಸರ್, ಎಲ್ಲ ಜಿಲ್ಲೆಯಲ್ಲಿ ಹೋದ ಬಾರಿ ನಾನು ಹೋಗಿರೋದು ಕಾರ್ಯಕ್ರಮ ಹೇಳ್ತೀನಿ. ನನ್ನ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಏಳು ಎಂಟು ಜಿಲ್ಲೆಗೆ ಹೋಗಿದ್ದೆ ನಾನು. ಕನಿಷ್ಠ ಇಪ್ಪತ್ತು ಸಾವಿರ ಕೋಟಿದು ಗುದ್ಲಿ ಪೂಜೆ ಉದ್ಘಾಟನೆ ಕಾರ್ಯಕ್ರಮ ನಾನು ಹೋಗಿದ್ದೀನಿ. ಈಗ ಮೊನ್ನೆ ಎಲ್ಲೋ ಇದಕ್ಕೆ ಹೋಗಿದ್ರು ಮೊನ್ನೆ ಮುಖ್ಯಮಂತ್ರಿಗಳು, ಗುಲ್ಬರ್ಗ ಎಲ್ಲೋ ಹೋಗಿದ್ರು, ಸಾವಿರದ ಒಂಬೈನೂರು ಕೋಟಿನೋ ಸಾವಿರದ ಆರುನೂರು ಕೋಟಿ ಅಂತ ನೋಡಿದೆ ನಾನು ಪೇಪರಲ್ಲಿ ನೋಡಿರ್ಬೋದು. ಎಲ್ಲ ಕಡೆ ನಡೀತಾ ಇದೆ. ಇಷ್ಟೇ ನಾನು ಹೇಳೋದು. ಈಗ ಮನ್ ಮನುಷ್ಯನ್ಗೆ ಏನ್ರಿ ಬೇಕಾಗಿರೋದು? ಒಂದು ನಿಮಿಷ, ನನಗೆ ಒಂದು ನಿಮಿಷ, ಒಂದು ನಿಮಿಷ ಮನುಷ್ಯ ಒಂದು ನಿಮಿಷ ನಾನು ಕಂಪ್ಲೀಟ್ ನಾನು ಕಂಪ್ಲೀಟ್ ಮಾಡ್ತೀನಿ ಒಂದು ಕಂಪ್ಲೀಟ್ ಮಾಡ್ತೀನಿ.
ಮೊನ್ನೆ ರಾಷ್ಟ್ರೀಯ ಅಧ್ಯಕ್ಷ ಖರ್ಗೆ ಅವರು ಹೇಳಿದ್ರು, ವೇದಿಕೆ ಮೇಲೆ ಹೇಳಿದ್ದಾರೆ, ನೀವು ಮೈಸೂರು ಭಾಗಕ್ಕೆ ಬೆಂಗಳೂರು ಭಾಗಕ್ಕೆ ಕೊಟ್ಟಿದ್ದ ದುಡ್ಡನ್ನ ಅದು ಕಾಲು ಭಾಗ ಆದ್ರೂ ಕೊಡ್ರಿ ಅಂತ ಕೇಳ್ಯಾರ ಅವರು ಸ್ಟೇಜ್ ಮೇಲೆ.
ಮನುಷ್ಯನಿಗೆ ಒಂದು ನಿಮಿಷ ಕೇಳಿ ಸರ್. ಈಗ ನನ್ನ ಮನ್ ನಮ್ಮ ಮನುಷ್ಯನ್ಗೆ ಏನು ಬೇಕಾಗಿರೋದು? ಮನುಷ್ಯನಿಗೆ ಬಡವನಿಗೆ ಏನು ಬೇಕಾಗಿರೋದು? ಎರಡು ಹೊತ್ತು ಊಟ, ಒಂದು ಮನೆ, ಅದು ಕೊಡ್ತಾ ಇದ್ದೀವಿ. ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಮನೆಗಳು ಕೊಡ್ತಾ ಇದ್ದೀವಿ.
ಈ ಭೂಚ ಈ ಈ ಮನೆ ಹಂಚಿಕೆ ಏಪ್ರಿಲ್ ಒಳಗೆ ಆಗ್ಬೇಕಾಗಿತ್ತಲ್ಲ ಸರ್.
ಮತ್ತೆ
ಮನೆಯವ್ರು ಇಲ್ಲಿವರೆಗೂ ಆ ಒಂದ್ ತಿಂಗಳ ಎರಡು ತಿಂಗಳ ನಿಮ್ಮ ನಿಮ್ಮ ಕ್ರೆಡಿಟ್ ನಾ ಐದಾರು ತಿಂಗಳು
ಸಿ ನೋಡ್ರಿ, ಇದೇ ಮಾತು ಒಂದು ನಿಮಿಷ, ಒಂದು ಇದೆ ಇದೆ ಇಲ್ಲಪ್ಪ, ನೀನು ಎರಡು ತಿಂಗಳು ಮೂರು ತಿಂಗಳು ಮಾತಾಡ್ತಿರಲಿಲ್ಲ. ಬಿಜೆಪಿ ಕಾಲದಲ್ಲಿ ಒಂದು ಮನೆ ಕೊಟ್ಟಿಲ್ಲ, ಅದು ಕೇಳೋಕ್ಕಾಗಲ್ಲಪ್ಪ.
ಅಲ್ಲ, ಅವ್ರು ಕೊಟ್ಟಿಲ್ಲ ಸರ್, ಅವ್ರು ಕೊಟ್ಟಿಲ್ಲ, ಅವ್ರು ಅದಕ್ಕೆ ಮನೆ ಕಳಿಸ್ಯಾರ ಸರ್.
ಹಾಂ, ಅದಕ್ಕೂ ನಾವು ಮಾಡ್ತಾ ಇರೋದು, ಅದಕ್ಕೆ ಕೊಡ್ತಾ ಇದೀವಿ.
ನಿಮ್ಗೆ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ ಸರ್. ಅಲ್ಲ, ಏಪ್ರಿಲ್ ಸರ್, ಏಪ್ರಿಲ್ ಒಳಗೆ ನೀವು ಡೇಟ್ ಫಿಕ್ಸ್ ಮಾಡ್ಕೋತೀರಿ. ಇಲ್ಲ, ಇಲ್ಲಿವರೆಗೂ ಒಂದೊಂದು ವರ್ಷ ಆಯ್ತು ಸರ್.
ಇಲ್ಲ ಇಲ್ಲ, ಏಪ್ರಿಲ್ ಇಲ್ಲ. ಏ- ಏ- ಏ-
ಬಡವ್ರ ಬಗ್ಗೆ ಕಾಳಜಿ ಇದ್ರೆ ಯಾಕೆ ಹಂಚಿಕೆ ಮಾಡ್ಲಿಲ್ಲ ಸರ್?
ಕೇಳಪ್ಪ, ಕೇಳಿದ್ದು ನಾ- ನಾವು ನವೆಂಬರ್ಗೆ ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಕೊಡ್ಬೇಕಂತ ಇದ್ವಿ.
ನಿಮ್ಮ ನಾಯಕರು ಡೇಟ್ ಸಿಗಲಿಲ್ಲ ಅಂತ ಹೇಳಿ.
ನಾವು ದಿಲ್ಲಿಗೆ ಹೋಗಿ ಆಹ್ವಾನ ಮಾಡಿದ್ವಿ. ರಾಹುಲ್ ಗಾಂಧಿ ಇಂಥ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ರಾಹುಲ್ ಗಾಂಧಿಗೆ ಮತ್ತು ಖರ್ಗೆ ಸಾಹೇಬರಿಗೆ ಆಹ್ವಾನ ಕೊಟ್ವಿ. ಅವಾಗ ಖರ್ಗೆ ಸಾಹೇಬ್ರು ಏನಂದ್ರು, ನೋಡಪ್ಪ, ಈ ನವೆಂಬರ್ ಇಪ್ಪತ್ನಾಲ್ಕಂದ್ರೆ ಡಿಸೆಂಬರ್ ಬಂದ್ಬಿಡ್ತದೆ, ಒಂದೇ ತಿಂಗಳು, ಹೊಸ ವರ್ಷದಲ್ಲಿ ಕೊಡುವ ಒಳ್ಳೇದಾಗ್ತದೆ ಅಂತ ಹೇಳಿ ಹೊಸ ವರ್ಷದಲ್ಲಿ ಕೊಡ್ತಾರೆ.
ಅಲ್ಲ, ಅದು ಅಧಿಕಾರ ಹಂಚಿಕೆ ತಿಕ್ಕಾಟ ಸರ್.
ಅದೆಲ್ಲ ಏನೇನು ಇಲ್ಲ, ಅದೆಲ್ಲ ಏನೇನು ಇಲ್ಲ. ನೋಡಿ, ಇಷ್ಟೇ ಸರ್ ನಾನು ಹೇಳೋದು. ನಮ್ಮ ಕಾಂ ಈಗ ಒಂದು ನಿಮಿಷ ಮಾಧ್ಯಮ ಸ್ನೇಹಿತರು ನಾನು ಹೇಳ್ತೀನಿ ಓಪನ್.